ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ಬಂದುಬಿಟ್ಟು ನಾನು ಮನೆ ಮುಂದೆ ರಂಗೋಲಿ ಹಾಕೋದಕ್ಕೆ 7 ದಿನನೂ ಕೂಡ ಯಾವ ಥರ ಈಸಿಯಾಗಿ ನಾವು ಚಿಕ್ಕ ಚಿಕ್ಕ ರಂಗೋಲಿಗಳನ್ನು ಹಾಕ್ಕೋಬೋದು ಅಂತಂದು ಹೇಳ್ಬಿಟ್ಟು ನೋಡೋಣ. ಯಾಕಪ್ಪ ಅಂತಂದರೆ ಎಲ್ಲರಿಗೂ ಕೂಡ ರಂಗೋಲಿ ಅಂದರೆ ತುಂಬ ಆಸೆನೇ ಇರುತ್ತೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ ರಂಗೋಲಿ ಮೇಲೆ ತುಂಬಾ ಕ್ರೇಜ್ ಇರುತ್ತೆ. ಅದೇ ರೀತಿ ಕೆಲವೊಬ್ಬರು ತುಂಬ ಚೆನ್ನಾಗಿ ರಂಗೋಲಿಗಳನ್ನು ಬಿಡಿಸ್ತಾ ಇರ್ತಾರೆ. ಇನ್ನು ಕೆಲವರು ಅವರಿಗೆ ಬಿಡ್ಸೋಕ್ಕೆ ಆಸೆ ಇರುತ್ತೆ, ಬಟ್ ಕೆಲವೊಬ್ಬರಿಗೆ ಎಳೆ ಸರಿಯಾಗಿ ಬರದೇ ಇರ್ಬೋದು ಅಥವಾ ಚುಕ್ಕಿಗಳು ಮಿಸ್ಟೇಕ್ ಇರ್ಬೋದು. ಕೆಲವೊಬ್ರಿಗೆ ಆಸೆ ಇದ್ದರೂ ಕೂಡ ರಂಗೋಲಿಗಳು ಬರೋದಿಲ್ಲ. ಇನ್ನೂ ಒಂದೇನಪ್ಪ ಅಂತಂದರೆ ಕೆಲವೊಬ್ಬರಿಗೆ ಗಂಟು ರಂಗೋಲಿಗಳು ತುಂಬ ಇಷ್ಟ ಇರುತ್ತೆ, ಬಟ್ ಅದು ನೋಡೇ ಅಯ್ಯಪ್ಪ ಎಲ್ಲೆಲ್ಲಿಂದ ಏನೇನು ಎಳೆ ಎಳೆದಿದ್ದಾರೆ ಅಂತೇಳಿ ಗೊತ್ತಾಗೋದಿಲ್ಲ. ಹಾಗಾಗಿ ಈಸಿಯಾಗಿ ಯಾವ ಥರ ನಾವು ಚಿಕ್ಕದ್ರಿಂದ ಕಲ್ತ್ಕೊಂತ ಹೋದರೆ ದೊಡ್ಡ ದೊಡ್ಡ ರಂಗೋಲಿಗಳನ್ನು ಕೂಡ ನಾವು ಬಿಡಿಸಬಹುದು. ಹಾಗಾಗಿ ಚಿಕ್ಕ ಚಿಕ್ಕದಾಗಿ ನಾವು ಗಂಟು ರಂಗೋಲಿಗಳನ್ನು ಡೈಲಿ ಒಂದೊಂದು ಅಂಗಳದ ಮುಂದೆ ಹಾಕಲಿಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ. ಅದಕ್ಕಾಗಿ ಅದನ್ನು ಯಾವ ಥರ ಹಾಕೋದು ಅಂತಂದು ಹೇಳ್ಬಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಅಂದರೆ 7 ರಂಗೋಲಿಗಳನ್ನು ದಿನ ಒಂದೊಂದರಂತೆ ನಾನು ನನಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಬನ್ನಿ ಇನ್ಯಾಕ್ತಡ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಬನ್ನಿ ಆಗಿದ್ರೆ ಇನ್ಯಾಕ್ತಡ ವಿಡಿಯೋನ ಶುರು ಮಾಡೋಣ.
ಮೊದಲನೇದಾಗಿ ಬಂದುಬಿಟ್ಟು ನಾವು 4ರಿಂದ 4ನ್ನು ಇಟ್ಟು ಯಾವ ಥರ ರಂಗೋಲಿ ಬಿಡಿಸೋದಣ್ಣ ಅಂತಂದೇಳಿ ನೋಡೋಣ. ಇದು ಕೂಡ ತುಂಬ ಸಿಂಪಲ್ ರಂಗೋಲಿ ಅಂತಂದು ಹೇಳ್ಬೋದು. ವಿಡಿಯೋ ಸ್ವಲ್ಪ ಶೇಕ್ ಆಗ್ತಾ ಇದೆ, ಯಾಕಪ್ಪ ಅಂತಂದರೆ ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೋಬೇಕು, ಇನ್ನೊಂದು ಕೈಯಲ್ಲಿ ರಂಗೋಲಿಗಳನ್ನು ಬಿಡಿಸ್ತಾ ಬೇಕು. ಹಾಗಾಗ್ಬಿಟ್ಟು ಅದಕ್ಕೆ ಯಾಕಪ್ಪ ಅಂತಂದರೆ ನನ್ನ ಹತ್ರ ಯಾವುದೇ ರೀತಿ ಟ್ರೈಪಾಡ್ ಇಲ್ಲದೆ ಇರೋ ಕಾರಣ, ಅದೇ ರೀತಿ ಮೊಬೈಲ್ ಇಡೋಕ್ಕೆ ನನಗೆ ಸರಿಯಾದ ಜಾಗ ಸಿಗ್ತಾ ಇಲ್ಲ. ರಂಗೋಲಿಗಳನ್ನು ಬಿಡಿಸ್ಲಿಕ್ಕೆ ಇರೋವಂಥ ಜಾಗದಲ್ಲಿ ಮೊಬೈಲ್ ಇಡೋಕ್ಕೆ ಪ್ಲೇಸ್ ಇಲ್ಲದೆ ಇರೋ ಕಾರಣ ಒಂದು ಕೈಯಲ್ಲಿ ಇಟ್ಕೋಬೇಕು, ಇನ್ನೊಂದು ಕೈಯಲ್ಲಿ ನಾನು ಎಳೆಗಳನ್ನು ಬಿಡಿಸ್ಕೊಳ್ಬೇಕು. ಹಾಗಾಗ್ಬಿಟ್ಟು ಸ್ವಲ್ಪ ಅವಾಗವಾಗ ವೀಡಿಯೋ ಶೇಕ್ ಆಗ್ತಾ ಇರುತ್ತೆ ಅಷ್ಟೇ. ಇದು ಬಂದುಬಿಟ್ಟು ಈ ಥರ ನೋಡಲಿಕ್ಕೆ ಕೂಡ ತುಂಬ ಸಿಂಪಲ್ಲಾಗಿರುತ್ತೆ, ತುಂಬ ಲುಕ್ಕಾಗಿರುತ್ತೆ ಅಂತಂದೇ ಹೇಳ್ಬೋದು. ಕೆಲವೊಬ್ಬರಿಗೆ ನಮಗೆ ಗಂಟು ರಂಗೋಲಿ ಬಿಡಿಸ್ಬೇಕು ಅಂತ ತುಂಬ ಆಸೆ ಇರುತ್ತೆ, ಬಟ್ ಆದರೆ ಕೆಲವೊಂದು ಸಲ ನಾವು ದೊಡ್ಡ ದೊಡ್ಡ ರಂಗೋಲಿಗಳನ್ನು ನೋಡಿರ್ತೀವಲ್ವ, ಆವಾಗಲೇ ನಮಗೆ ಒಂಥರ ಶಾಕ್ ಆದಂಗೆ ಆಗ್ಬಿಡುತ್ತೆ. ಅಯ್ಯಪ್ಪ, ಎಲ್ಲೆಲ್ಲಿ ಎಳೆ ಎಳೆದಿದ್ದಾರೆ, ಎಲ್ಲೆಲ್ಲಿ ಹಾಕಿದ್ದಾರೆ, ಹೆಂಗೆ ಬಿಡಿಸ್ಬೇಕು ಇದನ್ನು, ಶಿವ ಶಿವ ಇದ್ರ ಸವಾಸನೆ ಬೇಡಪ್ಪ, ತಲೆ ಕೆಟ್ಟ ಮೊಸರಾಗಿ ಹೋಗುತ್ತೆ ಅಂತಂದು ಹೇಳ್ಬಿಟ್ಟು ಈ ಥರ ನಾವು ಬೇಸಿಕ್ಕಿಂದ ಸಿಂಪಲ್ ಸಿಂಪಲ್ ಆಗಿರೋ ರಂಗೋಲಿಗಳನ್ನು ಕಲಿತಾ ಬಂದರೆ ದೊಡ್ಡ ದೊಡ್ಡ ರಂಗೋಲಿಗಳನ್ನು ಬಿಡಿಸೋದಕ್ಕೆ ನಮಗೆ ಒಂದು ಐಡಿಯಾ ಸಿಗುತ್ತೆ ಅಂತಂದೇ ಹೇಳ್ಬೋದು. ಇದು ಬಂದುಬಿಟ್ಟು 3ರಿಂದ 3. ಈ ರಂಗೋಲಿನೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂಗಳದಲ್ಲಿ ಡೈಲಿ ಹಾಕೋದಕ್ಕೆ. ಈಗ ಒಂದೇ ಥರ ರಂಗೋಲಿ ಹಾಕಿ ಹಾಕಿ ಬೇಜಾರಾಗಿರುತ್ತಲ್ವ, ಹಂಗಾಗಿ ನಾವು ಈ ಥರ ಚಿಕ್ಕ ಚಿಕ್ಕದಾಗಿ ಕಲಿತು ಡೈಲಿ ಒಂದೊಂದು ಥರ ರಂಗೋಲಿ ಹಾಕಿದರೆ ನಮಗೂ ಒಂಥರ ಖುಷಿ. ಬೆಳಗ್ಗೆ ಎದ್ದ ತಕ್ಷಣ ನಾವು ನಮ್ಮದು ಎಲ್ಲ ಕೆಲಸ ಮುಗಿಸಿ ಏನೋ ಒಂಥರ ಹೊರಗಡೆ ಹೋದರೆ ಸ್ವಲ್ಪ ರಿಲೀಫ್ ಅನಿಸುತ್ತೆ. ರಂಗೋಲಿಯನ್ನು ನೋಡಿದರೆ ಅಯ್ಯೋ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ರಂಗೋಲಿ, ನಾನೇ ಕಲ್ತು ಹಾಕಿದ್ದೀನಲ್ವ ಅಂತಂದು ಹೇಳ್ಬಿಟ್ಟು ಒಂಥರ ಖುಷಿ ಆಗುತ್ತೆ ಅಂತಂದೇ ಹೇಳ್ಬೋದು. ಹಾಗಾಗಿ ಆದಮೇಲೆ ನಾವು ಈಗ ಇದು ಸಿಂಪಲ್ ಆಗಿರೋದ್ರಿಂದ ನಾನು ಎಕ್ಸ್ಟ್ರಾ ಆಲ್ಟ್ರೇಷನ್ ಕೂಡ ಮಾಡ್ತಾ ಇದ್ದೀನಿ, ಅಂದರೆ ಡೆಕೋರೇಷನ್ ಕೂಡ ಮಾಡ್ತಾ ಇದ್ದೀನಿ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ನಾವು ಯಾವ ಥರ ರಂಗೋಲಿ ಬಿಡಿಸ್ತೀವಿ ಅಂತ ಅಲ್ಲ ಇಂಪಾರ್ಟೆಂಟು, ನಾವು ಯಾವ ಥರ ಅದನ್ನ ಮೇಕ್ ಓವರ್ ಮಾಡ್ತೀವಿ ಅಂತಂದೇಳಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಫುಡ್ಡೇ ಆಗಿರ್ಬೋದು ಅಲ್ವಾ, ನಾವು ಮಾಡೋ ಒಂದು ಅಡುಗೆನ ನಾವು ನೀಟಾಗಿ ಡೆಕೋರೇಷನ್ ಮಾಡಿ ಬಡಿಸಿದ್ರೆ ಅದಕ್ಕೆ ವ್ಯಾಲ್ಯೂ ಕೂಡ ತುಂಬ ಇರುತ್ತೆ. ಅದೇ ರೀತಿ ನೋಡೋರ್ಗೂ ಕೂಡ ತುಂಬ ಇಂಪ್ರೆಷನ್ ಆಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತಂದೇ ಹೇಳ್ಬೋದು. ಹಂಗಾಗ್ಬಿಟ್ಟು ನಾನು ಯಾವುದೇ ಒಂದು ರಂಗೋಲಿಗಳನ್ನು ಬಿಡಿಸ್ಬೇಕಾದ್ರೆ ಅದಕ್ಕೆ ಎಕ್ಸ್ಟ್ರಾ ಈ ಥರ ಒಂದು ಮೇಕಪ್ಪನ್ನು ಮಾಡ್ತಾ ಇರ್ತೀನಿ, ಚೆನ್ನಾಗಿ ಕಾಣುತ್ತೆ ಅಂತಂದು ಹೇಳ್ಬಿಟ್ಟು. ನಿಮಗೂ ಕೂಡ ಈ ಥರ ರಂಗೋಲಿ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ವಾ ಎಷ್ಟು ಸಿಂಪಲ್ಲಾಗಿದೆ, ಬಟ್ ನಾವು ಆ ಕಡೆ ಈ ಕಡೆ ಸ್ವಲ್ಪ ಡೆಕೋರೇಷನ್ ಮಾಡಿದ ಮೇಲೆ ಎಷ್ಟು ಲುಕ್ಕಾಗಿ ಕಾಣುತ್ತೆ ಅಂತಂದು ಹೇಳ್ಬಿಟ್ಟು. ಇದು ಬಂದುಬಿಟ್ಟು 3ರಿಂದ 3. ಅದಾದಮೇಲೆ ಇದು ಎಳೆ ರಂಗೋಲಿ ಅಂತಂದು ಹೇಳ್ಬಿಟ್ಟು ತುಂಬ ಸಿಂಪಲ್ಲಾಗಿರುತ್ತೆ, ಎಂಥವ್ರು ಕೂಡ ಈ ರಂಗೋಲಿಗಳನ್ನು ಹಾಕ್ಬೋದು. ನಾನು ಬೇಸಿಕ್ಕಾಗಿ ಬಂದುಬಿಟ್ಟು ನಾನು ಇದೇ ಥರನೇ ರಂಗೋಲಿಗಳನ್ನು ಕಲ್ತಿದ್ದು. ಚಿಕ್ಕ ಚಿಕ್ಕ ರಂಗೋಲಿಗಳನ್ನು ಕಲಿತ ಮೇಲೆ ನಾವು ದೊಡ್ಡ ದೊಡ್ಡ ರಂಗೋಲಿಗಳನ್ನು ಬಿಡಿಸೋದಕ್ಕೆ ನಮಗೆ ಒಂದು ಐಡಿಯಾ ಸಿಗುತ್ತೆ. ನನಗೀಗ ತುಂಬ ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ನಾನು ಬಿಡಿಸ್ತೀನಿ. ನನಗೆ ಗಂಟು ರಂಗೋಲಿಗಳಂದ್ರೇ ತುಂಬಾ ಇಷ್ಟ. ಯಾಕೆ ಅಂತಂದರೆ ಅದು ಬಣ್ಣ ತುಂಬ ಬರದೇ ಇದ್ದರೂ ಕೂಡ ಅಂಗಳದಲ್ಲಿ ತುಂಬ ಲುಕ್ಕಾಗಿ ಕಾಣುತ್ತೆ. ನೋಡೋದಕ್ಕೆ ಏನೋ ಒಂಥರ ಡಿಫ್ರೆಂಟಾಗಿ ಎಂಥವ್ರನ್ನೂ ಕೂಡ ಅದು ಆ ರಂಗೋಲಿ ಆಕರ್ಷಣೆ ಮಾಡುತ್ತೆ. ನೋಡೋಣ ಒಂದು ಸ್ವಲ್ಪ ಹೊತ್ತು ನಿಂತು ಯಾವ ಥರ ಹಾಕಿದ್ದಾರೆ, ಎಲ್ಲೆಲ್ಲಿ ಎಳೆ ಕೂಡಿಸಿದ್ದಾರೆ ಅಂತ ನೋಡೋಣ ಅಂತಂದು ಹೇಳ್ಬಿಟ್ಟು ಕ್ಯೂರಿಯಾಸಿಟಿಗಾದರೂ ಜನ ನೋಡ್ತಾರೆ. ಇದು ಬಂದುಬಿಟ್ಟು 5ರಿಂದ 3. ಇದು ಕೂಡ ತುಂಬ ಸಿಂಪಲ್ ರಂಗೋಲಿನೇ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಹಾಕ್ಲಿಕ್ಕೆ, ತುಂಬ ಈಸಿ ಕೂಡ. ಹಂಗಾಗ್ಬಿಟ್ಟು ನಾನು ಕೂಡ ಈ ರಂಗೋಲಿನೂ ಕೂಡ ಒಂದು ಶೇರ್ ಮಾಡಿಕೊಂಡೆ ನಿಮ್ಮ ಜೊತೆ. ಇನ್ನೊಂದೇನಪ್ಪ ಅಂತಂದರೆ, ನಾವು ರಂಗೋಲಿ ಹಾಕೋದ್ರಿಂದ ಹೇಳ್ತಾರೆ ದೊಡ್ಡವರು, ಅದು ನನಗೂ ಸರಿಯಾಗಿ ಗೊತ್ತಿಲ್ಲ, ಕೆಲವೊಂದು ಅಂಶಗಳು ನನ್ನ ಜೀವನದಲ್ಲೂ ಕೂಡ ನಿಜ ಆಗಿದೆ. ನಾವು ರಂಗೋಲಿಗಳನ್ನು ಕಲಿಯೋದ್ರಿಂದ ನಮಗೆ ಜೀವನದಲ್ಲಿ ಬರೋ ಕಷ್ಟಗಳನ್ನು ಕೂಡ ನಾವು ಅಷ್ಟೇ ಈಸಿಯಾಗಿ ಎದುರಿಸ್ತೀವಂತೆ. ಯಾಕೆ ಅಂತ ಅಂದರೆ, ನಾವು ರಂಗೋಲಿಗಳನ್ನು ಎಷ್ಟು ಇಂಟ್ರೆಸ್ಟಾಗಿ ಎಳೆಗಳು ಹಾಕೋದೇ ಇರ್ಬೋದು ಅಥವಾ ಚುಕ್ಕಿಗಳನ್ನು ಇಡೋದೇ ಇಡಬಹುದು. ನಾವು ಎಷ್ಟು ಇಂಪಾರ್ಟೆಂಟ್ ಕೊಟ್ಟು ಮತ್ತು ಎಷ್ಟು ಕ್ಯೂರಿಯಾಸಿಟಿಯಿಂದ ಈ ಎಳೆ ಇಲ್ಲಿಗೆ ಹಾಕಿದರೆ ಯಾವ ಥರ ಬರುತ್ತೆ, ಇದನ್ನ ಇಲ್ಲಿಗೆ ಹಾಕಿದರೆ ಯಾವ ಥರ ಬರುತ್ತೆ ಅಂತಂದು ಹೇಳ್ಬಿಟ್ಟು ಮಿಸ್ಟೇಕ್ ಮಾಡ್ದೇ ನಾವು ರಂಗೋಲಿಗಳನ್ನು ಹಾಕ್ತೀವಿ. ಈ ಜಾಗೃತಿ ನಮ್ಮಲ್ಲಿ ಬರೋದ್ರಿಂದ ಜೀವನದಲ್ಲಿ ಬರೋ ಕಷ್ಟಗಳನ್ನು ಕೂಡ ನಾವು ಸಮಸ್ಯೆಗಳನ್ನು ನಾವು ಒಂದು ಚಾಣಾಕ್ಷತನದಿಂದ ನಾವು ಬಗೆಹರಿಸ್ಕೋಬಹುದು ಅಂತಂದು ಹೇಳ್ಬಿಟ್ಟು ನಮ್ಮಜ್ಜಿ ಹೇಳ್ತಾ ಇದ್ದರು. ಹಾಗಾಗಿ ಹೆಣ್ಮಕ್ಳು, ಪ್ರತಿ ಹೆಣ್ಮಕ್ಳು ಕೂಡ ರಂಗೋಲಿಗಳನ್ನು ಕಲ್ತಿರ್ತಾರೆ. ಯಾಕೆ ಅಂತ ಅಂದರೆ ಅವರಲ್ಲಿರೋ ಒಂದು ಮನೋಭಾವ ಅಥವಾ ಶಕ್ತಿ, ಸದೃಢ, ಅವರಲ್ಲಿರೋ ಒಂದು ತೀಕ್ಷ್ಣ ದೃಷ್ಟಿ ಅದು ಅವರಲ್ಲಿ ಈ ಥರ ಕೆಲಸಗಳನ್ನು ಮಾಡಿಸುತ್ತಂತೆ. ಪ್ರತಿಯೊಂದನ್ನು ಕೂಡ ನಾವು ನೀಟಾಗಿ ಜವಾಬ್ದಾರಿಯಿಂದ, ಸೂಕ್ಷ್ಮತೆಯಿಂದ, ನೋಡಿ ಮಾಡಿ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು ಅಂತಂದು ಹೇಳ್ಬಿಟ್ಟು ನಾವು ರಂಗೋಲಿಗಳನ್ನು ಕಲಿತ್ರೆ ಜೀವನದಲ್ಲಿ ಎಂಥ ಕಷ್ಟಗಳು ಬಂದರೂ ಕೂಡ ನಾವು ಅದನ್ನು ಎದುರಿಸುವಂತಹ ಶಕ್ತಿ, ಮನೋಭಾವ ನಮ್ಮಲ್ಲಿ ಬೆಳೆಯುತ್ತಂತೆ. ಅದೇ ರೀತಿ ಈಗ ನೀವು ನೋಡ್ಬೋದು, ಈಗಿನ ಒಂದು ಜಮಾನದಲ್ಲಿ ತುಂಬ ಜನಗಳಿಗೆ ರಂಗೋಲಿಗಳೇ ಬರೋದಿಲ್ಲ. ಹಂಗಾಗ್ಬಿಟ್ಟು ಇದು ಬಂದುಬಿಟ್ಟು 5ರಿಂದ 5, ಅಂದರೆ 5 ಸಾಲನ್ನು 5 ಚುಕ್ಕಿ ಇಟ್ಬಿಟ್ಟು ಮಧ್ಯೆ ಮಧ್ಯೆ ಒಂದು ಇಟ್ಟಿಟ್ಟು ಬಿಡಿಸೋದು. ಇದು ಫ್ಲವರ್ ಥರ ಬರುತ್ತೆ. ಹಾಗಂತ ಬಂದುಬಿಟ್ಟು ರಂಗೋಲಿ ಬರದೇ ಇರೋರು ಜೀವನದಲ್ಲಿ ಸಕ್ಸಸ್ ಆಗೋಕ್ಕಾಗಲ್ಲ ಅಂತಲ್ಲ. ನಾವೇನು ನಮ್ಮಲ್ಲಿ ಕಾನ್ಸಂಟ್ರೇಷನ್ ಅನ್ನೋದು ಒಂದು ಬೆಳೆಯುತ್ತೆ, ಚಾಣಾಕ್ಷತನ ಅನ್ನೋದು ಒಂದು ಬೆಳೆಯುತ್ತೆ, ಅದು ನಮ್ಮ ಮೈಂಡಿಗೆ ಬೇಗ ಕೆಲಸ ಕೊಡುತ್ತೆ. ಈ ಥರ ಇರೋ ಸಿಚುವೇಶನ್ನ ನಾವು ಮುಂದೆ ಈಸಿಯಾಗಿ ಮಾಡ್ಕೋಬಹುದು ಅನ್ನೋ ಒಂದು ಚಾಣಾಕ್ಷತನ ಬರುತ್ತೆ ನಮ್ಮಲ್ಲಿ ಅಂತಂದೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಾವೀಗ ಒಂದು ರಂಗೋಲಿ ಯಾರ ಮನೆ ಅಂಗಳದಲ್ಲಾದರೂ ನೋಡಿದರೆ ನಮಗೆ ರಂಗೋಲಿ ಬಿಡಿಸೋ ಐಡಿಯಾ ಇದ್ದರೆ ನಮಗೆ ನಾವು ಮತ್ತೆ ಅಲ್ಲಿಗೆ ಹೋಗೋ ಅವಶ್ಯಕತೆಯೇ ಇರೋಲ್ಲ. ಮನೆ ಹತ್ರನೇ ಕೂತು ಅದನ್ನು ನಾವು ಮೈಂಡಲ್ಲೇ ಪ್ರಿಂಟ್ ಹಾಕಿ ಕ್ಯಾಲ್ಕುಲೇಷನ್ ಹಾಕಿ ಬಿಡಿಸ್ಬಿಡ್ತೀವಿ. ಹಂಗೆ ನಮ್ಮ ಒಂದು ನೆನಪಿನ ಶಕ್ತಿ ಕೂಡ ನಮಗೆ ತುಂಬ ಜಾಸ್ತಿ ಆಗುತ್ತಂತೆ ನಾವು ರಂಗೋಲಿ ಬಿಡಿಸೋದ್ರಿಂದ. ಹಾಗಾಗಿ ನಾನು ಹೇಳಿದ್ದು ಅಷ್ಟೇ. ಈಗ ಕೆಲವೊಬ್ಬರು ಕಮೆಂಟ್ ಹಾಕ್ಬೋದು, ಅಯ್ಯೋ ರಂಗೋಲಿ ಬಿಡ್ಸೋಕ್ಕೆ ಬರದೇ ಇದ್ದರೆ ನಾವು ಲೈಫಲ್ಲಿ ಮುಂದುವರಿಯಲ್ವಾ ಅಂತ. ಹಾಗಂತ ಅಲ್ಲ, ನಮ್ಮಲ್ಲೊಂದು ಕ್ರಿಯೇಟಿವಿಟಿ ಬೆಳೆಯುತ್ತೆ, ನಾವು ಮತ್ತೆ ಹೊಸ ಹೊಸ ರಂಗೋಲಿಗಳನ್ನು ಕೂಡ ಹುಟ್ಟಾಕ್ಬಹುದು. ಹೆಣ್ಮಕ್ಳಲ್ಲಿ ಕ್ರಿಯೇಟಿವಿಟಿಯನ್ನು ತುಂಬಾ ಹುಟ್ಟಿನಿಂದನೇ ಬಂದಿರುತ್ತಲ್ವ, ಅದಕ್ಕೆ ಹೇಳಿದ್ದಷ್ಟೇ. ಇದು ಬಂದುಬಿಟ್ಟು 7ರಿಂದ 1. ಇದು ಕೂಡ ತುಂಬ ಸಿಂಪಲ್ ರಂಗೋಲಿ, ಬೇಗ ಹಾಕ್ಕೋಬೋದು ಬೆಳಗ್ಗೆನೆ ಅಂಗಳದಲ್ಲಿ, ನೋಡಲಿಕ್ಕೂ ಕೂಡ ತುಂಬ ಮುದ್ದಾಗಿ ಕಾಣುತ್ತೆ ಅಂತಂದೇ ಹೇಳ್ಬೋದು. ಹಾಗಾಗಿ ಈಗ ನಾವೇನೇ ಒಂದು ಕೆಲಸ ಮಾಡಿದರೂ ಕೂಡ ತುಂಬ ಶ್ರದ್ಧೆಯಿಂದ ಮಾಡೋದ್ರಿಂದ ನಮಗೆ ಅದು ಮನಸ್ಸಲ್ಲಿ ಅಚ್ಚುಳಿಯುತ್ತೆ. ಈಗ ನೋಡಿ, ನೀವು ರಂಗೋಲಿಗಳನ್ನು ಬಿಡಿಸ್ಬೇಕಾದ್ರೆ ಎಷ್ಟು ಕೇರ್ಫುಲ್ಲಾಗಿ ಬಿಡಿಸ್ತೀರಾ, ಅಯ್ಯೋ ತಪ್ಪಾದರೆ ಮತ್ತೆ ಯಾರು ಬಿಡಿಸೋದಲ್ವಾ ಅಂತಂದು ಹೇಳ್ಬಿಟ್ಟು ಒಂದು ಚುಕ್ಕಿನೂ ಕೂಡ ತಪ್ಪಾಗದೇ ಇರೋ ರೀತಿ, ಒಂದು ಎಳೆನೂ ಕೂಡ ತಪ್ಪಾಗದೇ ಇರೋ ರೀತಿ ಎಷ್ಟು ನೀಟಾಗಿ ಬಿಡಿಸ್ತೀವಲ್ವ. ಹಾಗಾಗ್ಬಿಟ್ಟು ಈ ಎಲ್ಲ ರಂಗೋಲಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗಾಗಿ ಆಗಿದ್ದರೆ ಇನ್ಯಾಕೆ ತಡ, ಬನ್ನಿ ಆಗಿದ್ದರೆ ನನ್ನ ಒಂದು ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಂದು ಪುಟ್ಟ ಪುಟ್ಟ ರಂಗೋಲಿಗಳನ್ನು ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತೀನಿ.